ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸ್ವಮಾನದಲ್ಲಿ ಇರುವ ಹಾಗೂ ಗೌರವ ಕೊಡುವ ಸಮರ್ಥರಾಗುವ ಯೋಗಾಭ್ಯಾಸ ಮಾಡೋಣ. ನಾನು ಭಾಗ್ಯವಂತ ಆತ್ಮ. ನನ್ನ ಮಸ್ತಕದಲ್ಲಿ ಭಾಗ್ಯದ ಮೂರು ರೇಖೆಗಳು ಹೊಳೆಯುತ್ತಿವೆ. ಪರಮಾತ್ಮನ ಪಾಲನೆಯ ರೇಖೆ, ಬಾಬಾರವರ ಶ್ರೇಷ್ಠ ಶಿಕ್ಷಣಗಳ ರೇಖೆ, ಶ್ರೀಮತದ ರೇಖೆ. ಈ ಮೂರೂ ರೇಖೆಗಳು ಬಹಳ ಚೆನ್ನಾಗಿ ನನ್ನ ಮಸ್ತಕದಲ್ಲಿ ಹೊಳೆಯುತ್ತಿದೆ. ಸ್ವಯಂ ಭಾಗ್ಯ ವಿಧಾತ ತಂದೆ ನನ್ನವರಾಗಿದ್ದಾರೆ. ನನ್ನಂತಹ ಶ್ರೇಷ್ಠ ಭಾಗ್ಯವಂತರು ಬೇರೆ ಯಾರೂ ಇಲ್ಲ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲೂ ಕೂಡ ಹಲವರಾದ ಭಾಗ್ಯವಂತ ಆತ್ಮ ನಾನು. ಏನನ್ನ ಪಡೆಯಬೇಕಿತ್ತು ಅದನ್ನು ಪಡೆದುಕೊಂಡೆ. ಇದೇ ಸಮರ್ಥ ಸ್ವರೂಪದಲ್ಲಿ ಸದಾ ಸ್ಥಿತವಾಗಿದ್ದೇನೆ. ನಿರಂತರ ನ್ಯಾಚುರಲ್ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ಸರ್ವ ಪ್ರಾಪ್ತಿಗಳ ಅನುಭವದಲ್ಲಿ ಸ್ಥಿತನಾಗಿದ್ದೇನೆ. ಸರ್ವ ಪ್ರಕಾರದ ಪರಿಶ್ರಮದಿಂದ ಮುಕ್ತನಾಗಿದ್ದೇನೆ. ಇದು ನನ್ನ ಮರಜೀವ ಜನ್ಮವಾಗಿದೆ. ನಾನು ನಷ್ಟ ಮೋಹ ಸ್ಮೃತಿ ಸ್ವರೂಪವಾಗಿದ್ದೇನೆ.
ನನ್ನ ಆತ್ಮಿಕ ಸ್ಥಿತಿ ನ್ಯಾಚುರಲ್ ಮತ್ತು ನಿರಂತರವಾಗಿರುತ್ತದೆ. ನಿರಂತರ ಸಹಜ ಮತ್ತು ತೀವ್ರ ಪುರುಷಾರ್ಥಿಯಾಗಿದ್ದೇನೆ. ಪರಿಶ್ರಮದಿಂದ ಮುಕ್ತನಾಗಿದ್ದೇನೆ. ನನ್ನ ಶ್ರೇಷ್ಠ ಸ್ಥಿತಿ ಸಮಯವನ್ನು ಸಮೀಪ ತರುತ್ತಿದೆ. ಮುಕ್ತಿಧಾಮದ ಬಾಗಿಲನ್ನು ತೆರೆಯುತ್ತಿದೆ. ನನಗೆ ಸರ್ವ ಆತ್ಮಗಳ ಮೇಲೆ ದಯೆ ಬರುತ್ತಿದೆ. ನನ್ನ ಶ್ರೇಷ್ಠ ಸ್ಥಿತಿಯಿಂದ ನಾನು ಸರ್ವ ಸಹೋದರ ಸಹೋದರಿಯರಿಗೆ ದುಃಖ ಅಶಾಂತಿಯಿಂದ ಮುಕ್ತ ಮಾಡುತ್ತಿದ್ದೇನೆ. ಸ್ವಯಂ ಸರ್ವಶಕ್ತಿವಂತ ಭಗವಂತ ನನ್ನ ಸಾಥಿಯಾಗಿದ್ದಾರೆ. ನಾನು ಅವರೊಂದಿಗೆ ಕಂಬೈಂಡ್ ಆಗಿದ್ದೇನೆ. ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ನನ್ನನ್ನು ನಾನು ಹಾಗೂ ಸರ್ವ ಸಮಸ್ಯೆಗಳನ್ನು ಪ್ರಭುವಿಗೆ ಅರ್ಪಣೆ ಮಾಡುತ್ತಿದ್ದೇನೆ. ಎಲ್ಲ ಸಮಸ್ಯೆಗಳನ್ನು ತಂದೆಗೆ ಅರ್ಪಿಸಿ ಸಮಾಪ್ತಿ ಮಾಡುತ್ತಿದ್ದೇನೆ. ನಾನು ಸಮಾಧಾನ ಸ್ವರೂಪ. ಏನೇ ಆಗಲಿ ಹಿಮಾಲಯದಂತಹ ದೊಡ್ಡ ಮಾತೇ ಇರಲಿ, ನೂರು ಗುಣದಷ್ಟು ಸಮಸ್ಯೆಯೇ ಇರಲಿ, ಬಲೆ ತನುವಿನ ಮೂಲಕ ಆಗಿರಬಹುದು, ವ್ಯಕ್ತಿಗಳ ಮೂಲಕ ಆಗಿರಬಹುದು, ಅಥವಾ ಪ್ರಕೃತಿಯ ಮೂಲಕ ಸಮಸ್ಯೆಯೇ ಬರಲಿ, ಆದರೆ ನನ್ನ ಸ್ವಸ್ಥಿತಿಯ ಮುಂದೆ ಈ ಸಮಸ್ಯೆಗಳು ಏನೂ ಇಲ್ಲ. ನನ್ನ ಸ್ವಮಾನದ ಎದುರುಗಡೆ ಏನೂ ಇಲ್ಲ. ಯಾವ ಸಮಯದಲ್ಲಿ ಯಾವ ಸ್ವಮಾನದಲ್ಲಿ ಸ್ಥಿತನಾಗಬೇಕೋ ಆ ಸ್ವಮಾನದಲ್ಲಿ ನಾನು ಸೆಕೆಂಡಿನಲ್ಲಿ ಸ್ಥಿತನಾಗುತ್ತಿದ್ದೇನೆ. ಇದಕ್ಕಾಗಿ ನಾನು ಬಹಳ ಕಾಲದ ಅಭ್ಯಾಸಿಯಾಗಿದ್ದೇನೆ. ನಾನು ಕಲ್ಪ ಕಲ್ಪದ ವಿಜಯಿ ಆತ್ಮನಾಗಿದ್ದೇನೆ. ಒಬ್ಬರು ಮತ್ತೊಬ್ಬರಿಗೆ ಸಹಯೋಗ ಕೊಡುವ ಆತ್ಮನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತ. ನಾನು ಮಾತುಗಳನ್ನು ನೋಡುವುದಿಲ್ಲ, ಆದರೆ ದಾತ ಆಗಿ ಸರ್ವರಿಗೂ ಸಹಯೋಗ ಕೊಡುತ್ತೇನೆ. ಸ್ವಮಾನದಲ್ಲಿ ಇರುತ್ತೇನೆ ಹಾಗೂ ಸರ್ವರಿಗೂ ಹೃದಯದಿಂದ ಗೌರವ ಕೊಡುತ್ತೇನೆ. ನಾನು ಆತ್ಮ ಬಹಳ ಪುಣ್ಯವನ್ನು ಜಮಾ ಮಾಡಿಕೊಳ್ಳುತ್ತಿದ್ದೇನೆ.
ಬಲಹೀನ ಆತ್ಮಗಳಿಗೆ ಉಮ್ಮಂಗ ಉತ್ಸಾಹದಲ್ಲಿ ತರುವ ಪುಣ್ಯದ ಕಾರ್ಯವನ್ನು ಮಾಡುತ್ತಿದ್ದೇನೆ. ಅನ್ಯರ ಬಲಹೀನತೆಗಳನ್ನು ನೋಡುವ ಬದಲಿಗೆ ಅವರ ವಿಶೇಷತೆಗಳನ್ನು ನೋಡುತ್ತಿದ್ದೇನೆ. ಆ ಆತ್ಮಗಳು ತಂದೆಯ ಸಮಾನ ಆಗುತ್ತಿದ್ದಾರೆ. ಆ ಆತ್ಮಗಳಿಗೆಲ್ಲ ನಾನು ಗೌರವ ಕೊಡುತ್ತಿದ್ದೇನೆ. ಗೌರವ ಕೊಡುತ್ತಾ ನಾನು ಸ್ವಮಾನದ ಸ್ಥಿತಿಯಲ್ಲಿದ್ದೇನೆ. ಸರ್ವ ಮಾತುಗಳನ್ನು ಹಾಗೂ ವ್ಯರ್ಥ ಮಾತುಗಳನ್ನು ಬಿಟ್ಟು ಸಮರ್ಥ ಆಗಿ ಅನ್ಯರನ್ನು ಸಮರ್ಥ ಮಾಡುತ್ತಿದ್ದೇನೆ. ಆಶೀರ್ವಾದ ಕೊಡುತ್ತಿದ್ದೇನೆ ಹಾಗೂ ತೆಗೆದುಕೊಳ್ಳುತ್ತಿದ್ದೇನೆ. ಸೆಕೆಂಡಿನಲ್ಲಿ ಜ್ಞಾನ ಸೂರ್ಯ ಸ್ಥಿತಿಯಲ್ಲಿ ಸ್ಥಿತನಾಗುತ್ತಿದ್ದೇನೆ. ನಾಲ್ಕು ಕಡೆಯ ಭಯಭೀತ ಗೊಂದಲದ ಆತ್ಮಗಳಿಗೆ ಸರ್ವಶಕ್ತಿಗಳ ಕಿರಣಗಳನ್ನು ಹರಡಿಸುತ್ತಿದ್ದೇನೆ. ಆತ್ಮಗಳು ಭಯಭೀತರಾಗಿದ್ದಾರೆ, ಅವರಿಗೆ ಶಕ್ತಿಯನ್ನು ನೀಡುತ್ತಿದ್ದೇನೆ. ವೈಬ್ರೇಷನ್ಸನ್ನು ಹರಡಿಸುತ್ತಿದ್ದೇನೆ. ಇದರಿಂದ ಆ ಆತ್ಮಗಳು ಶೀತಲತೆಯ ಅನುಭವ ಮಾಡುತ್ತಿದ್ದಾರೆ. ಓಂ ಶಾಂತಿ.